Yes bye, ಹೋಗುವಲ್ಲ.
ಇವತ್ತು ನಾವು ಡ್ಯೂಟಿ ಮುಗಿದ ನಂತರ ಲಸ್ಸಿ ಕುಡಿಯೋ ಒಂದು ಅನಿಸಿಕೆ ಆಗುತ್ತಾ ಉಂಟು. ಏನು ನಿಮಗೆ ಲಸ್ಸಿ ಅಂದ್ರೆ ತುಂಬಾ ಬಾಯಾರಿಕೆ ಆಗೋದು ಜಾಸ್ತಿ.
ಅದು ನೀವು ಲಸ್ಸಿ ಹೋಮ್ ಬರುವಾಗ ನಿಮ್ಗೆ ಹಾಗೇನ ಆಗೋದು. ಹ್ಮ್
ಇಲ್ಲಿಂದ ಫಾಲೂದ ತಿನ್ಬು ಅಂದ್ರೆ ಉಂಟಲ್ಲ, ಒಂದು ನಮ್ಮನೆ ನಾಲ್ಗಿಗೆ ಒಂದು ಇದು ಎಳಿತಾ ಉಂಟು.
ಹೌದಾ? ಜುವೇರ್ ಬೇಡ ಅಂತ ಹೇಳ್ತಾ ಇದ್ದಾನೆ.
ಸೊ ಜುವೇರ್ನಿಗೆ ಅವರಿಗೆ ಸ್ವಲ್ಪ ಹೊಟ್ಟೆ ತುಂಬಾ ಇದಂಗೆ ಆಗಿದೆ. ಸೊ ಪರವಾಗಿಲ್ಲ, ಅವರ ಒಂದು ಗ್ಲಾಸ್ ತಗೊಳ್ತಾರೆ ಅವರು, ನಾವು ಕೊಟ್ಟರೆ ಅವ್ರಿಗೆ ಬೇಡ ಅಂತ ಹೇಳುದಿಲ್ಲ. ಸೊ ಬನ್ನಿ, ನಾವು ಒಂದ್ಸಲ ಲಸ್ಸಿ ಹೋಮಿಗೆ ಹೋಗಿ ನೋಡಿ ಬರುವ.
ನೋಡಿ ಬರುವ, ಸೇನು ಸಿಗದಿದ್ರೆ ಖಾಲಿ ಬರುವ, ಹಣ ಇಲ್ಲ ಅಷ್ಟಕ್ಕೆ.
ಆಯ್ತು, ಕಟ್ ಕಟ್
ಲಸ್ಸಿ ಒಮ್ಮಿಗೆ ಲಸ್ಸಿ ತಿನ್ಲಿಕ್ಕೆ ಬಂದಿದ್ದ ಎರಡು ಮಂದಿ ಇಲ್ಲಿ.
ದೇರದಲ್ಲಿ ಇರುವ ಲೈವ್ ಹತ್ರ ಲಸ್ಸಿ ಹೋಮ್ನಲ್ಲಿ ಬಂದು ಆ, ಮಲಬಾರ್ ಫಾಲೂದ ಅಂತ ತಿಂದಿದ್ದೇವೆ.
جربوا انهم ثلاثة، قال لك قلت لهم جربوا، بس مسكوا كده.
ಸೊ ಇವರ ಟೇಸ್ಟ್ is very good ಕೊಟ್ಟಿದ್ದಾರೆ, ಒಳ್ಳೇದು ಉಂಟು.
والله هذا جنبك، والله ثانية أنا شاني ده مرات خمسة ستة
ಸೊ ಇವರದು ಲಸ್ಸಿ, ಮ್ಯಾಂಗೋ ಫಾಲೂದ ಮತ್ತು ನಿಮ್ಮ mix mix dry fruit lassi very good ಕೊಟ್ಟಿದ್ದಾರೆ, ಒಳ್ಳೆ ಟೇಸ್ಟ್ ಚೆನ್ನಾಗಿದೆ.
ما شاني وكنت بربيه ذاته ما في فانيليا، ده شنو؟ مانجا؟
ಅವರ ಹತ್ರ ಮಾತಾಡಿ.
معلش sorry، أنا أقول لك غير مانجا هذا ما أبغى.
ನಿಮ್ಗೆ ಎಂತಾರ ಮಾತಾಡ್ಲಿಕ್ಕುಂಟ ಜುಯರ್ ಬಾಯ್ ಅವರೇ?
ಸರಿ ಮಾರಿ ಅಪ್ಪ, ನಮ್ಗೆ
إيش فيك؟
ಅದು ಮ- ಅದು ಮತ್ತೆ ಕೇಳುವ, ಪಾಪ ಅವರೇ ಕಸ್ಟಮರ್ ಇದ್ದಾರೆ.
إيش ثاني عندك؟
ಇವರು ನೋಡು, ತಿನ್ನೋದು ನೋಡು, ಎಂತ ಗಮ್ಮತ್ತು ಮಾರಿ ಅವರದ್ದು.
ಅದೇ
ಇದೇ ಗಮ್ಮತ್ತು ಅವರದ್ದು.
ಮನಸ್ಸಾಗ್ತಿದೆ, ನಾನು ಇದರಲ್ಲಿ ಬೆರಳಾಕಿದ್ ಸಹ ಇದು ಮಾಡುವ ಅಷ್ಟು ಟೇಸ್ಟ್ ಮಾಡಿ ಕೊಟ್ಟಿದ್ದಾರೆ.
ಅದು ಬೆರಳಾಕಿದ್ರೆ ಇನ್ನು ಇದು ಬರ್ಬೋದು, ಕಸ ಬರ್ಬೋದು.
ಸೊ ನನಗೆ ಲಸ್ಸಿ ಎಲ್ಲ ಕುಡ್ದಾಗಿದೆ, ಎಲ್ಲ ತಿಂದಿದ್ದೇನೆ, Very good.
تفاجئوا بس.
ನಮ್ಮ ಕಾರ್ತಿಕ್ ಸರ್ನವರ ಕೈಯಿದ್ದ ಫಾಲೂದ, ಆ, ನಮ್ಮ ಮ್ಯಾಂಗೋ ಲಸ್ಸಿ, ಮಿಕ್ಸ್ ಇದು ಡ್ರೈ ಫ್ರೂಟ್ ಲಸ್ಸಿ ಒಳ್ಳೇದು ಮಾಡ್ತಾರೆ. ನೀವು ಸಹ ಬನ್ನಿ, ಇವರಿಗೆ ಒಂದು ವಿಸಿಟ್ ಕೊಡಿನಿ. ಈಗ ನಮ್ಮಲ್ಲಿ ಇವರ ಹತ್ರ ಈಗ ಸ್ಪ್ಯಾನಿಷ್ ಫಾಲೂದ, ಜಾಕ್ ಫ್ರೂಟ್ ಫಾಲೂದ ಅಂತ ಇವರು ಒಂದು ತಯಾರಿಕೆ ಮಾಡಿ ಮಾಡಿದ್ದಾರೆ, ಹೊಸತು ಬಂದಿದೆ.
ಹೊಸ ಹೊಸತು ಬಂದಿದ್ದು.
ಈಗ ನಾಳೆ ಬಂದು ನಾವು ನಮ್ಮ ಹಾರಿಸ್ ಸರ್ನವರು ನಮಗೆ ಪಾರ್ಟಿ ಕೊಡುವಾಗ ನಾವು ತಿಂತೇವೆ.
رسلت لي؟ يا زول رسل لي تليفون وال location انت ما ضمان بكره تقول لي
ಸೊ ನಮ್ಮ ಕಾರ್ತಿಕ್ ಸರ್ಗೆ ತುಂಬಾ ತುಂಬಾ
ನಾವಿಲ್ಲಿ ಕರೆಕ್ಟ್,
ما صلحت.
ಧನ್ಯವಾದಗಳು ಹೇಳ್ತೇವೆ. ತುಂಬಾ ತುಂಬಾ thanks sir.
ನಮ್ದು ನಾವಿಲ್ಲಿ ರೆಗ್ಯುಲರ್ ಕಸ್ಟಮರ್ ಇವರು.
ده تليفون صلاح وال location لا ضرب.
ಇರ್ಲಿ ನಮ್ಮ
ಹೇಗಿತ್ತು ರಿಯಾಜ್ ಭಾಯ್ ನಿಮ್ಮದು ಒಂದು ಲಸ್ಸಿ ಒಮ್ಮೆಲ್ಲಿ ಕುಡಿದೀಗ?
ಲಸ್ಸಿ ಹೋಮ್ಗೆ ಬಂದ ನಂತರ ನೀವು ಆ ಪೋಸ್ಟರ್ ಹತ್ರ ಬಂದ ನಂತರ ನೋಡಿನಿ, ನಾನು ಹೇಳೋದು ಅದು ಒಂದ್ಸಲ ಕುಡಿಬೇಕಂತ ಒಂದು ಆಸೆ ಆಗುತ್ತೆ.
ನೀವು ಎರಡು ಗ್ಲಾಸ್ ಕುಡಿದ್ರಾ? ಹ. ಹೌದೌದು, ವರ್ಷಕ್ಕೊಮ್ಮೆ ಮಾತ್ರ ಆಗ್ಬೇಕು.
ಅಲ್ಲಿಂದ ಲಸ್ಸಿ ಇಲ್ಲಿ ಫಾಲೂದ ಇಲ್ಲಿ ಆ, ಒಂದು ತಿಂದ್ಕೊಂಡು ಹೋದ ನಂತರ ಒಂದು ರೂಮ್ಗೆ ಒಂದು ನಂತರ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗತ್ತಂತ ನಮ್ಮ ಒಂದು ಅನಿಸಿಕೆ.
ಹ್ಮ್ ಹೌದಾ?
ಸೊ ಜುವೇರ್ ಬೈ ಸಹ ಹೇಳಿದ್ರು ನನಗೆ ಬೇಡ ಬೇಡ ಅಂತ ಹೇಳ್ತಾ ಇದ್ರು ಅವರು.
ಹೌದು, ಮತ್ತೆ ಎರಡು ಗ್ಲಾಸ್ ಕುಡಿದ್ರು.
ಬಟ್ ಅವರು ಒಂದು ಎರಡು ಗ್ಲಾಸ್ ತಕೊಂಡ್ರು ಅವರು. ನಾನು ಸಹ ನೋಡೀನಿ, ಆ ಬೊ- ಒಳಗೆ ಹೋಗುವಾಗ ಹೊಟ್ಟೆ ಒಳಗಿದ್ದಿತ್ತು. ನಾನೀಗ ಬಂದ ನಂತರ ಸ್ವಲ್ಪ ಹೊಟ್ಟೆ ಸ್ವಲ್ಪ ದೊಡ್ಡದಾಗಿದೆ.
ಹೌದು.
Thank you.
भी करे जा भाई, एक वीडियो बना।
ರಿಯಾಜ್ ಭಾಯ್, ನಿಮ್ಮ ರೂಮ್ ಆ ಕಡೆ ಅಲ್ಲ ಮಾರ.
ಇವರಿಗೆ ಬಿಟ್ಟಾಕಿ ಬರ್ಬೇಕಲ್ಲ ಪಾಪ.
ಆ ನಿಮ್ದು ಮಾತು ಇವನು ಮಗುವ ಹೆದರಿಕೆ ಆಗ್ತದಾ ನಿಂಗೆ?
ಆ ಹುಡುಗನಿಗೆ
ಅವ್ರು ಮಾತು ಕೊಟ್ಟಿರ ಹೋಗಿ ಬಿಟ್ಟು ಬರ್ತಾರ ಅಂತ.
ಹಾ, ಹೌದಾ?
ಅವನಿಗೆ ಬಿಟ್ಟು ಬಾ, ಹಾಗೆ ಬಿಡುವಕ್ಕೆ ಇಲ್ಲ ನಮ್ಗೆ.
ಹಾ
ನಮ್ಮ ಹುಡುಗ ಅಂದ್ರೆ ನಮ್ಮ ಅವ್ರದ್ದು ನಮ್ಮ ಇದರ ಮೇಲೆ ಒಂದು ರೆಸ್ಪಾನ್ಸಿಬಿಲಿಟಿ. ಅವ್ರದ್ದು ಅಮ್ಮ ಅವರ ಮಾವ ಎಲ್ಲ ನಮ್ಗೆ ಹೇಳಿ ಕಳಿಸಿದ್ದಾರೆ, ನಮ್ಮ ಹುಡುಗನಿಗೆ ಸ್ವಲ್ಪ
ಹಾ ಹೌದಾ? ಜೋಕಾಲಿ ಆಗ್ಬೇಕಂತ ಹೇಳಿದ್ದಾರಾ?
ಜೋಕಾಲಿ ಮತ್ತೆ ಎರಡು ಬಾಟ್ಲಿ ಕೊಡಿ ನೀ ಬಾಯಿಯಲ್ಲಿ ಅಂತ ರಾತ್ರಿ ಮಲಗುವಾಗ. ಸೊ ಬಾಟ್ಲಿ ಕೊಡ್ಲಿಕ್ಕೆ ಈಗ ಆಗುದಿಲ್ಲ. ಸೊ ನಾವು ಜೋಕಾಲಿ ಹಾಕಿ ಹೋಗಿ ಬರ್ತಾ ಇದ್ದೇವೆ.
ರಿಯಾಜ್ ಭಾಯ್ ಅವರೇ, ನಾನುಂಟಲ್ಲ ಹೋಗೋದು, ನಂದು ರೂಮು ಆಯ್ತು.
ಓಕೆ, ತುಂಬಾ ತುಂಬಾ ಧನ್ಯವಾದಗಳು ಹರಿ ಹಾರಿಸ್ ಬೈನವರೇ.
ಹಾ, ನಾಳೆ ಬೆಳಿಗ್ಗೆ ಡ್ಯೂಟಿ ನಮ್ಮ ಜುವೇರ್ ಬಾಯ್ ಅವರಿಗೆ.
ನಿಮ್ಮ ರೂಮ್ ಯಾವುದು?
ಓಕೆ,
ಕೀ ಉಂಟಲ್ಲ,
ಬಾಯ್, ಸಿ you.
ಹೌದೌದು.
ಹುಚ್ಚು ಕಟ್ಟಿದ್ರೆ ಬಿಡ್ತೇನೆ.
ಇದೆ ನಿಮ್ ರೂಮ್ ಎಲ್ಲಿ?
ನಂದು ಅಲ್ಲಿ ನೆಕ್ಸ್ಟ್ ಬಿಲ್ಡಿಂಗ್. ಅಲ್ಲಿಂದ ಹೋಗುವ, ಇಲ್ಲಿಂದ ಹೋಗುವ.
ಬನ್ನಿ.
ಇಲ್ಲಿಂದ ನಾನು ನಿಮಗೆ ತೋರಿಸ್ತೇನೆ. ಅದು ನಮ್ದು ದುಬೈಯ ಹಳ್ಳಿ.
ನಾನ್ ಫಸ್ಟ್ ಕೆಲಸಕ್ಕೆ ಬರುವಾಗ ಆರಿಸ್ ಬೈಗೆ ಇಲ್ಲೇ ಬಂದು ಆರಿಸ್ ಬೈಗೆ ಫಸ್ಟ್ ಫಸ್ಟ್ ಮೀಟಪ್ ಇಲ್ಲಾಗಿದ್ದು
ಹಾ, ದಾರಿ ತಪ್ಪಿತು. ಹಾ, ಇಲ್ಲೇ ಇಲ್ಲಿ, ಹೌದು,
ಎಲ್ಲಿ?
ಇಲ್ಲೇ ಮಾಲ್.
ಇಲ್ಲೇ ಮೀಟ್ ಆಗಿದ್ದು ಮೊದಲ ಬಾರಿಗೆ.
ಹೌದಾ?
ಈ ಹುಡುಗ ಎಲ್ಲಿದ್ದಂತ ಗೊತ್ತಿಲ್ಲ. ನಂದು ರೂಮ್ ಅದೇ ಇಲ್ಲಿ ಈ ಬದಿಯಿಂದ.
ಓಕೆ.
ಆ ರೂಮ್ ಖಾಲಿಲ್ಲ, ರೂಮ್ ಬೆಡ್ ಒಂದೇ ಇರೋದು.
ರೂಮ್ ಖಾಲಿ ಇತ್ತ ನಿಮ್ಮಲ್ಲಿ? ಹಾ,
ಇಲ್ಲ ಇಲ್ಲ, ರೂಮ್ ಖಾಲಿ ಇಲ್ಲ, ಫುಲ್ ಅಲ್ಲ.
ನಿಮ್ ರೂಮ್ ಅಲ್ಲ ಅಣ್ಣ ಹೇಳಿದೆ, ಬಿಲ್ಡಿಂಗ್ ಅಲ್ಲಿ.
ಮತ್ತೆ ಇಲ್ಲಿ ಅದು ಗೊತ್ತಿಲ್ಲ, ಅದು ಇದೆಲ್ಲ ಸ್ವಲ್ಪ ಇವರದು.
ಸ್ವಲ್ಪ ಕೇಳಿ ನೋಡಿ ಅಲ್ಲಿ, ಸ್ವಲ್ಪ ಕೇಳಿ ನೋಡಿ.
ಹಾ, ನೋಡುವ.
Okay, bye, see you, bye.
ಬನ್ನಿ, ಬಾಯ್ ಬಾಯ್, ಮಲಗಿ ಹೋಗಿ.